ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು.
ಕರ್ನಾಟಕದಿಂದ ಭ್ರಷ್ಟ ಜಿಹಾದಿಗಳ ವಿರುದ್ಧ ಇಂದು ನಾಗಮಂಗಲದ ಮೊನ್ನೆ ನಡೆದ ಗಣೇಶ ವಿಸರ್ಜನೆಯಲ್ಲಿ ಭ್ರಷ್ಟ ಜಿಹಾದಿಗಳು, ದುರುಳರು, ದೇಶದ್ರೋಹಿಗಳು ಹಿಂದೂಗಳ ವೈಭವಪೂರಿತ ಹಬ್ಬವಾದ ಗಣೇಶನನ್ನ ವಿಸರ್ಜನೆ ಮಾಡುವ ವೇಳೆ ಆಘಾತಕಾರಿಯಾಗಿ ಕಲ್ಲು ಎಸೆತ ಹಾಗೂ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಕೆಲಸವನ್ನ ಭ್ರಷ್ಟ ಜಿಹಾದಿಗಳು ಮಾಡಿದ್ದಾರೆ. ಇಂದು ನಾವೆಲ್ಲರೂ ಹಿಂದೂಗಳು ಸೇರಿ ಒಗ್ಗಟ್ಟಾಗಿ ಇಳಕಲ್ ತಾಲೂಕಾ ಹಿಂದೂ ಜಾಗರಣ ವೇದಿಕೆ ಘಟಕದಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ಮುಂದಾದರೂ ಇದು ಅವರಿಗೆ ಎಚ್ಚರಿಕೆ, ಭ್ರಷ್ಟ ಜಿಹಾದಿಗಳಿಗೆ ಹಾಗೂ ಸರ್ಕಾರಕ್ಕೆ. ಇಂಥ ಜಿಹಾದಿಗಳಿಗೆ ನೀವು ಕುಮ್ಮಕ್ಕು ಏನಾದರೂ ಕೊಟ್ಟರೆ ಮುಂದಿನ ಬರುವ ದಿನಮಾನಗಳಲ್ಲಿ ಎಲ್ಲ ನಮ್ಮ ಸಮಸ್ತ ಹಿಂದೂ ಜಾಗರಣ ವೇದಿಕೆ ಯುವಕ ಮಿತ್ರರು ಹಾಗೂ ಎಲ್ಲ ಹಿರಿಯರು ಸೇರಿ ಒಗ್ಗಟ್ಟಾಗಿ ಹೋರಾಟವನ್ನ ಕೈಗೊಳ್ತೇವೆ ಅಂತಂದು ಹೇಳಿ ಈ ಮೂಲಕ ಭ್ರಷ್ಟ ಜಿಹಾದಿಗಳಿಗೆ ಒಂದು ಎಚ್ಚರಿಕೆ ಸಂದೇಶವನ್ನ ಈ ಮೂಲಕ ಕೇಳ್ಕೊಳ್ತೇವೆ. ಧನ್ಯವಾದ. ಜಿಹಾದಿಗಳು ಮಾಡಿದ್ದಾರೆ. ಇಂದು ನಾವೆಲ್ಲರೂ ಹಿಂದೂಗಳು ಸೇರಿ ಒಗ್ಗಟ್ಟಾಗಿ ಇಳಕಲ್ ತಾಲೂಕಾ ಹಿಂದೂ ಜಾಗರಣ ವೇದಿಕೆ ಘಟಕದಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ಮುಂದಾದರೂ ಇದು ಅವರಿಗೆ ಎಚ್ಚರಿಕೆ, ಭ್ರಷ್ಟ ಜಿಹಾದಿಗಳಿಗೆ ಹಾಗೂ ಸರ್ಕಾರಕ್ಕೆ. ಇಂಥ ಜಿಹಾದಿಗಳಿಗೆ ನೀವು ಕುಮ್ಮಕ್ಕು ಏನಾದರೂ ಕೊಟ್ಟರೆ ಮುಂದಿನ ಬರುವ ದಿನಮಾನಗಳಲ್ಲಿ ಎಲ್ಲ ನಮ್ಮ ಸಮಸ್ತ ಹಿಂದೂ ಜಾಗರಣ ವೇದಿಕೆ ಯುವಕ ಮಿತ್ರರು ಹಾಗೂ ಎಲ್ಲ ಹಿರಿಯರು ಸೇರಿ ಒಗ್ಗಟ್ಟಾಗಿ ಹೋರಾಟವನ್ನ ಕೈಗೊಳ್ತೇವೆ ಅಂತಂದು ಹೇಳಿ ಈ ಮೂಲಕ ಭ್ರಷ್ಟ ಜಿಹಾದಿಗಳಿಗೆ ಒಂದು ಎಚ್ಚರಿಕೆ ಸಂದೇಶವನ್ನ ಈ ಮೂಲಕ ಕೇಳ್ಕೊಳ್ತೇವೆ. ಧನ್ಯವಾದ.